ಬಸವಣ್ಣನವರ ಪೂಜೆನ ಪ್ರಾರಂಭ ಮಾಡಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು, ವಿಶ್ವಗುರು, ಜಗಜ್ಯೋತಿ, ಧರ್ಮೋದ್ಧಾರಕ, ದಲಿತೋದ್ಧಾರಕ, ಸ್ತ್ರೀ ಕುಲ ಉದ್ಧಾರಕ, ಪತಿತೋದ್ಧಾರಕ, ಧರ್ಮಗುರು, ವಿಶ್ವಗುರು, ಜಗಜ್ಯೋತಿ ಅಪ್ಪ ಬಸವಣ್ಣನವರನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈಗ ಜಗಜ್ಯೋತಿ ಅಪ್ಪ ಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಅಡವಯ್ಯ ಹುದ್ಲಿಮಠಿಯವರಿಂದ ಪುಷ್ಪ ಸಮರ್ಪಣೆ. ಅದೇ ರೀತಿ ನಮ್ಮೂರಿನ ಹಿರಿಯರಾಗಿರುವಂಥ ರಾಜಗೌಡ ಅಪರಾಯಗೌಡ ಪಾಟೀಲ್ ಅವರಿಗೆ ಸುರೇಶ್ ತಟ್ಪಟಿ ಅವರಿಂದ ಮಾಲಾರ್ಪಣೆ. ಅದೇ ರೀತಿ ನಮ್ಮ ಬಸವೇಶ್ವರ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸಂಜು ಸಿದ್ದಗೌಡರವರಿಗೆ ರಾಹುಲ್ ಮಳಗಿಯವರಿಂದ ಮಾಲಾರ್ಪಣೆ. ಅದೇ ರೀತಿ ನಮ್ಮ ಕಮಿಟಿಯ ಪದಾಧಿಕಾರಿ ಆಗಿರುವಂಥ ಶಿವಾನಂದ್ ಕಿಚಡಿ ಸರ್ ಅವರಿಗೆ ಬಾಳಪ್ಪ ಕಾಲ್ಕೋಳಿ ಇವರಿಂದ ಮಾಲಾರ್ಪಣೆ. ಕೊಟ್ಟು ಅದೇ ರೀತಿ ಈ ನಾಟಕದ ಮಾಲಕರು ಹಾಗೂ ಹಿರಿಯರಾಗಿರುವಂಥ ಸಿದ್ಗೊಂಡ್ ರಾಮಪುರಿ ಅವರಿಗೆ ಪರಶುರಾಮ್ ಬೀರ್ನೋಳಿ ಇವರಿಂದ ಮಾಲಾರ್ಪಣೆ.
ಅದೇ ರೀತಿ ನಮ್ಮ ಕಮಿಟಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಜು ಹೊನಗೌಡರ್ ಇವರಿಗೆ ತಟ್ಪಟಿಯವರಿಂದ ಮಾಲಾರ್ಪಣೆ. ಅದೇ ರೀತಿ ನಮ್ಮ ಕಮಿಟಿಯ ಹಿರಿಯರಾಗಿರುವಂಥ ಶಿವಲಿಂಗ್ ಕೆನ್ಸೋಗಳು ಇವರಿಗೆ ಸುರೇಶ್ ತಟ್ಪಟಿಯವರಿಂದ ಮಾಲಾರ್ಪಣೆ. ಅದೇ ರೀತಿ ಇನ್ನೊಬ್ಬರು ನಮ್ಮ ಕಮಿಟಿಯ ಅಧ್ಯಕ್ಷರಾಗಿರುವಂಥ ಅಡಿಯಪ್ಪ ಚೌಗಲ ಇವರಿಗೆ ಶಿವಾನಂದ್ ನಾಮಿ ಇವರಿಂದ ಮಾಲಾರ್ಪಣೆ. ಈ ಒಂದು ಮಾಲಾರ್ಪಣೆ ಗೈದಿರುವಂಥ, ಮಾಲಾರ್ಪಣೆ ಮಾಡಿರುವಂಥ ಎಲ್ಲ ಹಿರಿಯರಿಗೆ, ಶರಣರಿಗೆ ಕೂಡ ಶರಣು ಶರಣಾರ್ಥಿಗಳೊಂದಿಗೆ ಈಗ ಜಗಜ್ಯೋತಿ ಅಪ್ಪ ಗುರು ಬಸವಣ್ಣನವರ ಭಾವಚಿತ್ರದ ಮುಂದೆ ಜ್ಯೋತಿ ಬೆಳಗಿಸುವುದರ ಮುಖಾಂತರ ನಮ್ಮ ನಾಟಕ ಪ್ರಾರಂಭ ಮಾಡಬೇಕಂತ ಹಿರಿಯರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೀವಿ. ನಮ್ಮೂರಿನ ಹಿರಿಯರಾಗಿರುವಂಥ ರಾಜಗೌಡ ಅಪ್ರಾಯಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಈ ಜ್ಯೋತಿಯ ಬೆಳಗುವುದರ ಮುಖಾಂತರ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭಗೊಳ್ತಾ ಇದೆ.
ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿಗಳಾಗಿರುವಂಥ ನಿಜಗುಣಿ ಶಿವಯೋಗಿಗಳ ತಮ್ಮ ಜೀವನ ಚರಿತ್ರೆಯನ್ನ ನಮ್ಮ ಕಲಾವಿದರು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಆದ ಕಾರಣ ತಾವೆಲ್ಲರೂ ಶಾಂತ ರೀತಿಯಿಂದ ಈ ನಾಟಕದ ಪ್ರೋತ್ಸಾಹಿಸ ಪ್ರೋತ್ಸಾಹಿಸಿಕೊಡ್ಬೇಕಾಗಿ ವಿನಂತಿ.
ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಶ್ರೀ ನಿಜಗುಣ ಶಿವಯೋಗಿ ಎಂಬ ಸನ್ನಾಟದ ಇಂದಿನ ಈ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಎಲ್ಲ ಹಿರಿಯರಿಗೂ ನಾನು ಅನಂತ ಅನಂತ ನಮಸ್ಕಾರಗಳನ್ನ ಸಮರ್ಪಣೆ ಮಾಡ್ತಾ, ನಿಜಗುಣ ಶಿವಯೋಗಿ ಎಂಬ ನಾಟಕ ನಾಟಕದ ಪ್ರಕಾರಗಳಲ್ಲಿ ಒಂದು ಸಾಮಾಜಿಕ, ಒಂದು ಭಕ್ತಿ ಪ್ರಧಾನ, ಒಂದು ಐತಿಹಾಸಿಕ. ಈ ನಮ್ಮ ನಿಜಗುಣ ಶಿವಯೋಗಿ ಎಂಬ ಈ ಇದು ಸಣ್ಣಾಟದ ಪ್ರಕಾರದೊಳಗೆ ಬರ್ತದ. ಸಣ್ಣಾಟದೊಳಗೆ ಬರುವಂಥವು ಯಾವ್ಯಾವ ಅಂದ್ರೆ ನಿಜಗುಣ ಶಿವಯೋಗಿ, ಅಲ್ಲಮ ಪ್ರಭು, ಸಂಗ್ಯಾಬಾಳ್ಯ, ರಾಧಾಕೃಷ್ಣ. ಅದರಲ್ಲಿ ಭಕ್ತಿ ಪ್ರಧಾನವಾಗಿರುವಂತಹ ಒಂದು ಸನ್ನಾಟ ನಿಜಗುಣ ಶಿವಯೋಗಿ. ಈ ಒಂದು ನಾಟಕ ಸನ್ನಾಟ ನಮ್ಮ ಗ್ರಾಮದೊಳಗೆ ಮೊದಲಿನ ಕಾಲದಿಂದ ನಡ್ಕೊಂಡು ಬಂದದ. ಇದರ ರೂವಾರಿಗಳು ಯಾಕಂದ್ರೆ ಬಸ್ಸಾಪುರ ಅಂದ್ರೆ ಕಲಾವಂತರ ಗ್ರಾಮ. ಬಸ್ಸಾಪುರದೊಳಗೆ ಒಂದು ನಾವು ಏನಕ್ಕೆ ಕಲ್ಲು ಒಗೆದ್ರೂ ಪ್ರತಿಯೊಬ್ಬ ಮನೆಯಲ್ಲಿ ಒಬ್ಬರು ಕಲಾವಿದರು ಅದಾರಣ. ಅದು ಯಾ ಸಾಮಾಜಿಕ ನಾಟಕ ಇರಲಿ, ಧಾರ್ಮಿಕ ನಾಟಕ ಇರಲಿ, ಭಕ್ತಿ ನಾಟಕ ಇರಲಿ, ಪ್ರತಿಯೊಂದು ಮನೆಯಲ್ಲಿ ಒಂದು ಕಲಾವಂತರು ಈ ಗ್ರಾಮದೊಳಗೆ ಸಾಕಷ್ಟು ಜನ ಅದಾರ. ಅಂಥದ್ರೊಳಗೆ ಒಂದು ಮುತ್ತು, ಒಂದು ರತ್ನ ಯಾರಂದ್ರೆ ನಮ್ಮ ಇಂದಿನ ಈ ನಿಜಗುಣ ಶಿವಯೋಗಿ ನಾಟಕದ ಒಂದು ಮಾರ್ಗದರ್ಶಕರಾಗಿರುವಂತಹ ಶ್ರೀ ಸಿದ್ದಗೌಡಜ್ಜ ಅವರು. ಸಿದ್ದಗೌಡ ಅಜ್ಜ ಅವರು ಯಾಕಂದ್ರೆ ಬಸವನವ್ರ ಬಗ್ಗೆ ಹೇಳ್ಬೇಕಾಯ್ತು, ಆ ವೇಳೆ ಅಭಾವ ಅದ. ನಾ ನಾ ನೇರವಾಗಿ ಅವ್ರ ಕಾರ್ಯಕ್ರಮ ನಡ್ಸತ್ತಾ ಇದ್ದೀನಿ.
ಸಿದ್ದಗೌಡಜ್ಜ ಅವರು ಈ ಬಸ್ಸಾಪುರದ ಈ ಪುಣ್ಯ ಭೂಮಿಯಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆಂಟು ಆರು ಒಂಬತ್ತು ಹತ್ತೊಂಬತ್ತು ಮೂವತ್ತೆಂಟರಂದು ಈ ಬಸ್ಸಾಪುರ ಗ್ರಾಮದಲ್ಲಿ ಜನಿಸ್ತಾರೆ. ಅದು ರಾಮಾಪುರಿ ಮನೆತನದ ಶ್ರೀ ಚನ್ನಬಸಪ್ಪ ಹಾಗೂ ಶ್ರೀ ನಿಂಗವ್ವ ತಾಯಿಯವರ ಪುಣ್ಯ ಗರ್ಭದಿಂದ ಇಲ್ಲಿ ಜನಿಸಿ ಬರ್ತಾರೆ. ಅದು ನಮ್ಮ ಗ್ರಾಮದ ಒಂದು ಸೌಭಾಗ್ಯ ಶ್ರೀ ಸಿದ್ದಗೌಡಜ್ಜ ಅವರು. ಸಿದ್ದಗೌಡಜ್ಜ ಅವರು ವೃತ್ತಿಯಿಂದ ಅವರು ರೈಲ್ವೆ ಇಲಾಖೆಯಲ್ಲಿ ಮೂವತ್ತೆರಡು ವರ್ಷ ಹತ್ತು ತಿಂಗಳು ನಿರಂತರವಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದಕ್ಕೂ ಪೂರ್ವದಲ್ಲಿ ಏಳು ವರ್ಷಗಳ ಕಾಲ ಟೆಂಪ್ರರಿಯಾಗಿ ರೈಲ್ವೆ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಅವರು ವೃತ್ತಿಯಲ್ಲಿ ರೈಲ್ವೆ ಇಲಾಖೆಯಲ್ಲಿ ಇದ್ದರೂ ಸಹಿತ ಪ್ರವೃತ್ತಿಯಿಂದ ಒಂದು ಈ ಗ್ರಾಮದ ಕಲೆಯಾಗಿರುವಂತಹ ಈ ಕಲೆ ನಶಿಸಿ ಹೋಗಬಾರದು ಅನ್ನೋ ದೃಷ್ಟಿಯಿಂದ ಇಲ್ಲಿ ಈ ನಿಜಗುಣಿ ಶಿವಯೋಗಿ ಎಂಬ ನಾಟಕದಲ್ಲಿ ಅವರು ಪಾತ್ರವನ್ನು ವಹಿಸುತ್ತಾ ಜೊತೆಗೆ ಈ ಊರಲ್ಲಿ ಇರುವಂತಹ ಅನೇಕ ಯುವಕರಿಗೆ ನಿಜಗುಣಿ ಶಿವಯೋಗಿಗಳ ಒಂದು ಪಾತ್ರವನ್ನು ಮಾಡಲು ಹಚ್ಚಿ ನಮ್ಮ ಅಪ್ಪನ ತರ್ಪಟ್ಟೆ ಆಗಿರ್ಬೋದು. ಆಮೇಲೆ ಇಲ್ಲಿ ನಾವು ಇಬ್ಬರನ್ನ ನೆನೆಸಲೇಬೇಕು. ಒಬ್ಬರು ಪಾತ್ರ ಕೋಮಲ ಪಾತ್ರ ಮಾಡ್ತಿರುವಂತಹ ಪಾ ಪಾತ್ರಗೀತೆ ಪಾತ್ರ ಮಾಡ್ತಿರುವಂತಹ ನಮ್ಮ ದಿವಂಗತ ದೊಡ್ಡಪ್ಪಗಳು ಬಸವಣ್ಣಿ, ಅದ್ಭುತವಾದಂಥ ಕಲಾಕಾರ. ಅವ್ರನ್ನ ಈ ಗ್ರಾಮದಲ್ಲಿ ಈಗ ನಾವು ನೆನೆಸಲೇಬೇಕು. ಇನ್ನೊಬ್ಬರು ಬಿಸುನು ಪಾತ್ರ ಮಾಡ್ತಿರುವಂಥ ಬಸವಣ್ಣಿ ತಟ್ಪಟ್ಟಿಯವರು, ಅವರನ್ನು ಸಹಿತ ನಾವು ಈ ಒಂದು ಸಂದರ್ಭದಲ್ಲಿ ನೆನೆಸಲೇಬೇಕಾಗ್ತದೆ. ಹೀಗೆ ನಮ್ಮ ಸಿದ್ದಗೌಡಜ್ಜವರು ಎರಡು ಒಂದು ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ ನಮ್ಮ ಗ್ರಾಮದವರು. ಒಂದು ಸನ್ನಾಟವನ್ನು ಕಲಿಸೋದು, ಜೊತೆಗೆ ಪ್ರವಾಸೋದ್ಯಮ. ಸುಮಾರು ನಮ್ಮ ಜಿಲ್ಲೆಯಲ್ಲಿ ಅನೇಕ ಹಳ್ಳಿಗಳ ಒಂದು ಪ್ರಯಾಣಿಕರನ್ನ ನಮ್ಮ ದೇಶದ ವಿವಿಧ ಭಾಗಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಕರೆದುಕೊಂಡು ಹೋಗಿ ಅವರಿಗೆಲ್ಲ ಒಂದು ದರ್ಶನವನ್ನು ಮಾಡಿಸಿದ್ದಾರೆ. ಅದೊಂದು ನಮ್ಮೆಲ್ಲರ ಸೌಭಾಗ್ಯ ಮತ್ತು ಆ ಪುಣ್ಯ ಅವರಿಗೆ ಲಭಿಸಿದೆ. ಯಾಕಂದ್ರೆ ಆ ರೀತಿ ಮಾಡಿದಕ್ಕಾಗಿ ಅವ್ರ ಮನೆತನದೊಳಗೆ ಅವರ ಮಗಾನು ಸಹಿತ ರೈಲ್ವೆ ಇಲಾಖೆಯಲ್ಲಿ ಅನೇಕ ಒಂದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ. ಮಾತೆ ಮಹಾಲಕ್ಷ್ಮಿ, ಅಡಿವೀಶ ಹಾಗೂ ಬಸವೇಶ್ವರ ಅವರಿಗೆ ಏನು ಮಾಡ್ಯಾನ ಅಂದ್ರೆ ಒಲಿದಾನ. ಆಮೇಲೆ ಇನ್ನೊಂದು ಅವರು ನಿಸ್ವಾರ್ಥ ಸೇವೆ. ಯಾವ ರೀತಿ ಬಸವಣ್ಣವರು ನಡೆಯಿಂದ ನುಡಿಯಿಂದ ಒಂದಾಗಿದ್ರು, ನಡೆದಂತೆ ನುಡಿದ್ರು, ನುಡಿದಂತೆ ನಡೆದರು, ಅದೇ ತೆರನಾಗಿ ನಮ್ಮ ಸಿದ್ದಗೌಡಜ್ಜ ಅವರು ನಡೆದಂತೆ ನುಡಿ ತೋರಿಸಂತ ನಮ್ಮ ಇವತ್ತಿನ ಬಸಾಪುರ ಗ್ರಾಮದ ಬಸವಣ್ಣ ಅಂದ್ರೆ ಏನು ತಪ್ಪಾಗಲಾರದು. ಅದಕ್ಕಾಗಿ ಅವ್ರು ಇನ್ನೊಂದು ನಿಸ್ವಾರ್ಥದಿಂದ ಎಲ್ಲ ಜನರನ್ನ ಪ್ರವಾಸ ಕರ್ಕೊಂಡು ಹೋಗ್ತಿದ್ರು. ಯಾರ ಕಡೆಯಿಂದ ಒಂದು ಕಪ್ ಚಹಾನು ಕುಡಿತಿರ್ಲಿಲ್ಲ, ಯಾರ ಕಡೆಯಿಂದ ಒಂದು ಪುಡಿಗಾಸು ಕೇಳ್ತಿರ್ಲಿಲ್ಲ. ಒಂದು ಸಾಮಾಜಿಕ ಸೇವೆಯಾಗಿ ಎಲ್ಲ ಜನರನ್ನ ಕರೆದುಕೊಂಡು ಹೋಗಿ ಒಂದು ಪ್ರವಾಸವನ್ನ ಮಾಡಿಸಿದಾರ. ಅದಕ್ಕಾಗಿ ಅನೇಕ ಸುತ್ತ ಗ್ರಾಮ ಜನರು ಈಗಲೂ ನೆನೆಸ್ತಾರೆ, ಯಾಜಾರಿದ್ರನಾತ್ಲೆ ನಾವೇನು ಮಾಡಿದ್ವಿ, ಹೋಗಿದ್ದೀವಿ. ಒಂದ್ ವೇಳೆ ಹೋಗಕ್ಕೆ ಆಗ್ಲಿಲ್ಲ ಅಂದ್ರೂ ಇಲ್ಲಿ ಕುಂತಲ್ಲಿಂದ ಹೇಳ್ತಾರೆ ಅವ್ರಿಗೆ, ಇಂಥ ಟ್ರೈನ ಈ ಸ್ಟೇಷನ್ ಬಿಡ್ತೈತಿ, ಅಲ್ಲಿ ಇಳೀರಿ. ಮತ್ತು ಬೆಳಗಿನ ಇವರೇ ಏನು ಮಾಡ್ತಾರೆ, ಫೋನ್ ಹಚ್ಚೋರ್ನ ಎಬ್ಬಿಸ್ತಿದ್ರು, ರೈಲ್ವೆ ಆಗ್ಯದ ಹೋಗ್ರಿ. ಅಂದ್ರೆ ಇಲ್ಲಿ ಕುಂತದ್ರು ಸಹಿತ ಆ ಕಾರ್ಯಕ್ರಮ ಸರಾಗವಾಗಿ ಸಾಗುವಂಥ ಒಂದು ಮನೋಭಾವ ನಮ್ಮ ಸಿದ್ಧಗೌಡ ಅಜ್ಜವ್ರದ್ದಾಗಿತ್ತು. ಅದಕ್ಕಾಗಿ ಇಂಥ ಒಂದು ಅವ್ರ ಮೊನ್ನೆ ನನ್ನ ಕರೆದು ಹೇಳಿದ್ರು, ಒಂದು ಸ್ವಲ್ಪ ನಾಳೆ ನಮ್ಮದು ಆಟ ಅದ ರೀ, ಒಂದು ಸ್ವಲ್ಪ ಬಂದ ನಮಗೊಂದು ಸ್ವಲ್ಪ ನೀವು ನಮ್ಮ ಒಂದು ಈ ನಿಜಗುಣ ಶಿವಿಗೆ ಒಂದು ಆಟದ ಒಂದು ಮಹತ್ವವನ್ನು ಹೇಳಿದಾಗ ಆಯ್ತು ರಾಜರ ಬರ್ತೀನಿ ಅಂತಂದಿದ್ದೆ. ಅದಕ್ಕಾಗಿ ನಿಜಗುಣ ಶಿವಿಗಳು ಸುಮಾರು ಹದಿನಾರು ನೂರು ಇಸ್ವಿಯೊಳಗೆ ಈ ಕರ್ನಾಟಕ ಪ್ರಾಂತ್ಯದೊಳಗೆ ಇರ್ತಾರೆ. ಚಾಮರಾಜ ನಗರದ ಚಿಲಕವಾಡ ಗ್ರಾಮದಲ್ಲಿ ಅವ್ರ ಜನನ ಆಗ್ತದೆ. ಅವರು ರಾಜಮನೆತನದಲ್ಲಿದ್ದರೂ ಸಹಿತ ಒಂದು ಸಂದರ್ಭದೊಳಗೆ ಶಿವ ಅವ್ರನ್ನ ಪರೀಕ್ಷೆ ಮಾಡಕ್ಕೆ ಬಂದಾಗ ಆ ಪರೀಕ್ಷೆಯಲ್ಲಿ ಏನಾಗ್ತಾರಂದ್ರೆ ಆ ಶಿವಯೋಗಿ ನಿಜಗುಣರು ಏನು ಮಾಡ್ತಾರಂದ್ರೆ ಆ ಸೋಲ್ತಾರ. ಆವಾಗ ಈ ಒಂದು ಜೀವನದೊಳಗೆ ಏನೇನು ಇಲ್ಲ, ಈ ಜೀವನ ನಶ್ವರದ ಅಂತೇಳಿ ಏನು ಮಾಡ್ತಾರಂದ್ರೆ ಇಡೀ ಒಂದು ಅಂತಃಪುರವನ್ನು ಆ ರಾಜಮನೆತನವನ್ನು ತ್ಯಾಗ ಮಾಡಿ ಅವ್ರು ಏನು ಮಾಡ್ತಾರಂದ್ರೆ ಶಿವಯೋಗಿಗಳಾಗಿ ಈ ಒಂದು ಈ ಜಗತ್ ಕಲ್ಯಾಣಕ್ಕಾಗಿ ಅನೇಕ ಆಧ್ಯಾತ್ಮಿಕ ಗ್ರಂಥಗಳನ್ನು ಬರೆದು ಈ ದೇಹದ ಕುರಿತಾಗಿ ಆತ್ಮದ ಕುರಿತಾಗಿ ಅವರು ಸುಮಾರು ಐದಾರು ಗ್ರಂಥಗಳನ್ನ ರಚನೆ ಮಾಡಿದ್ದಾರೆ. ಆದರೆ ಮುಖ್ಯವಾದದ್ದು ಕೈವಲ್ಯ ಪದ್ಧತಿ, ಪಾರಮಾರ್ಥ ಗೀತೆ, ಹೀಗೆ ಇನ್ನೂ ನಾಲ್ಕು ಪುಸ್ತಕಗಳು ಬರ್ತಾವ. ಅವನ್ನೆಲ್ಲ ಏನು ಮಾಡ್ರಂದ್ರೆ ಎಲ್ಲ ಕಡೆಗೂ ಒಂದು ಆಧ್ಯಾತ್ಮದ ಬೆಳಗ್ಗೆಯನ್ನು ಮಾಡಿದ ಯಾರು ಅಂದ್ರೆ ನಿಜಗುಣ ಶಿವಯೋಗಿಗಳು. ಅದಕ್ಕೆ ಅವರ ಒಂದು ಪ್ರಚಾರವನ್ನು ನಮ್ಮ ಸಿದ್ಧಾರೂಢಪ್ಪ ಅವರು, ಶಿವಾನಂದಪ್ಪ ಅವರು ಇವ್ರು ಏನು ಮಾಡ್ತಾರಂದ್ರೆ ಆ ಒಂದು ಪದ್ಧತಿಯನ್ನು ಎಲ್ಲ ಕಡೆಗೂ ಆಧ್ಯಾತ್ಮದ ಒಂದು ಬೀಜವನ್ನು ಬಿತ್ತಾ ಬಂದರು. ಈ ರೀತಿಯಾಗಿ ನಿಜಗುಣ ಶಿವಯೋಗಿಗಳ ಒಂದು ಮಹತ್ವವನ್ನು ನಾನು ಸಂಕ್ಷಿಪ್ತದಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ನಮ್ಮ ಗ್ರಾಮದ ಈ ಮುತ್ತುರತ್ನ ಆಗಿರುವಂಥ ಸಿದ್ಧಗೌಡರು ರಾಮಾಪುರಿ ಅವರಿಗೆ ನಮ್ಮ ಬ್ರಹ್ಮ ವಿದ್ಯಾಶ್ರಮದ ಪರವಾಗಿ ಅವರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಶರಣರಾದ ಕೆಂಪಣ್ಣ ಶರಣರು, ಅರ್ಗಾಪುರ ಸರ್ ಬಂದಿದ್ರ ಊರಿಗೆ ಹೋಗಿದ್ರು ಅವರು. ಆಮೇಲೆ ನಮ್ಮ ಬಸು ಪಾಟೀಲ್ ಹಾಗೂ ಶಿವಪ್ಪ ತಟ್ಪಟಿ ಹಾಗೂ ನಮ್ಮ ಗ್ರಾಮದ ಹಿರಿಯರಾಗಿರುವಂಥ ರಾಜಗೌಡ ಪಾಟೀಲ್ರವರು ಹಾಗೂ ಈ ಕಮಿಟಿಯ ಸದಸ್ಯರಾಗಿದ್ದಾಗಿ ಬಂದು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡೋದು. ದಯವಿಟ್ಟು ಎಲ್ಲರೂ ವೇದಿಕೆಗೆ ಬರಬೇಕು. ಅಧ್ಯಕ್ಷರು ಇದೀಗ ಆಗಮಿಸ್ತಾರೆ, ಅವರನ್ನು ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತ ಮಾಡಿಸ್ಕೊಳ್ತಾರೆ. ಈಗ ಅಧ್ಯಕ್ಷರಿಗೆ ಮಾಲಾರ್ಪಣೆ ಸಿದ್ದಗೌಡ ಅಗಸಿಯವರಿಂದ. ನಮ್ಮ ಬ್ರಹ್ಮ ವಿದ್ಯಾಶ್ರಮ ಪರವಾಗಿ ಈಗ ಶ್ರೀ ಸಿದ್ದಗೌಡ ಅಜ್ಜವರಿಗೆ ಸನ್ಮಾನ. ಕೆಂಪಣ್ಣ ಶರಣರು ಹಾಗೂ ರಾಜಗೌಡ ಪಾಟೀಲ್ರವರು, ಕಮಿಟಿಯ ಎಲ್ಲ ಸದಸ್ಯರು ಜೊತೆಗೆ ಈ ಬ್ರಹ್ಮ ವಿದ್ಯಾಶ್ರಮ ಪರವಾಗಿ ಬಸವ ಸಿರಿ ಅನ್ನುವಂಥ ಪ್ರಶಸ್ತಿಯನ್ನು ಅವರಿಗೆ ಬಸವನವರ ಭಾವಚಿತ್ರವನ್ನು ಕೊಡೋದ್ರ ಮುಖಾಂತರ ನಾವು ನೀಡ್ತಾ ಇದ್ದೀವಿ.
ಬಸವಸಿರಿ ಅನ್ನುವಂತಹ ಒಂದು ಪ್ರಶಸ್ತಿಯನ್ನ ನಮ್ಮ ಬ್ರಹ್ಮ ವಿದ್ಯಾಸಂಸ್ಥೆ ಪರವಾಗಿ ನೀಡ್ತಾ ಇದ್ದೀವಿ. ಮಾತೆ ಮಹಾಲಕ್ಷ್ಮಿ, ಅಡಿವಿಷ ಹಾಗೂ ಸಿದ್ಧಾರೂಢ ಬಸವನವರು ಏನು ಮಾಡಲಿ ಅಂದ್ರೆ ನಮ್ಮ ಸಿದ್ಧಗೌಡ ಅಜ್ಜವ್ರಿಗೆ ಇನ್ನೂ ನೂರು ಕಾಲ ನಮ್ಮ ಜೊತೆ ಇದ್ದು ನಮಗೆ ಮಾರ್ಗದರ್ಶನ ಮಾಡುತ್ತಾ ನಮಗೆ ಸನ್ನಾಟದ ಒಂದು ನಶಿಸುವಂಥ ಕಲೆಯನ್ನು ಉಳಿಸಿಕೊಳ್ಳುವಂಥ ಹಾಗೂ ಅವರ ಮನೆತನದಲ್ಲಿ ಅವರು ಇನ್ನೂ ನಮ್ಮೆಲ್ಲರೂ ಮಾರ್ಗದರ್ಶನ ಮಾಡೋ ಸಲುವಾಗಿ ನಮ್ಮ ಎಲ್ಲ ದೇವತೆಗಳು ನಾನು ಬೇಡಿಕೊಳ್ಳೋದಂದ್ರೆ ಅವರು ಇನ್ನು ಇನ್ನೂ ನೂರು ನೂರು ಕಾಲು ವರ್ಷ ನೂರು ವರ್ಷವನ್ನು ಪೂರೈಸಲಿ ಅಂತೇಳಿ ನಾನು ಎಲ್ಲ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿದ್ದೀನಿ. ಈ ಅವಧಿಯೊಳಗೆ ನನಗೆ ಇಲ್ಲಿ ಕಾರ್ಯಕ್ರಮ ಮಾಡಲು ನಿರ್ವಹಿಸಲು ಅನುವು ಮಾಡಿಕೊಟ್ಟಂಥ ಶ್ರೀ ಬಸವೇಶ್ವರ ಕಮಿಟಿ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರಿಗೂ ಶರಣ ಸಮರ್ಪಣೆ ಮಾಡ್ತಾ ಇದ್ದೀನಿ. ಜೈ ಬಸವೇಶ.
ಹಲೋ.